ಶಾಂತಿ. ಯಜ್ಞಮಾತೆ ಜಗದಂಬ ಸರಸ್ವತಿಜಿಯವರ ಮುಂದಿನ ಭಾಗವನ್ನು ನೋಡೋಣ. ಇಲ್ಲಿ ಮಮ್ಮಾರವರು ಭಕ್ತರಿಗೂ ಮತ್ತು ಮಕ್ಕಳಿಗೂ ಸಾಕ್ಷಾತ್ಕಾರ ಮಾಡಿಸುವಂತಹ ಜಗದಂಬ ತಾಯಿಯಾಗಿದ್ದರು. ಇಲ್ಲಿ ನಮಗೆ ಬುರ್ಹಾನ್ಪುರ್ ಮಹಾರಾಷ್ಟ್ರದಿಂದ ಬ್ರಹ್ಮಕುಮಾರಿ ಸಹೋದರಿಯರಾದಂತಹ ಸುಧಾರವರು ತಮ್ಮ ಅನುಭವವನ್ನು ಈ ರೀತಿ ನಮಗೆ ತಿಳಿಸ್ತಾ ಇದ್ದಾರೆ. ನನ್ನ ಲೌಕಿಕ ಜನ್ಮ ಅಮೃತ್ಸರದ ಒಂದು ಸಂಪನ್ನ ಧಾರ್ಮಿಕ ಪರಿವಾರದಲ್ಲಿ ಆಯಿತು. 8 ವರ್ಷದ ಚಿಕ್ಕ ವಯಸ್ಸಿನಲ್ಲಿ ನನಗೆ ಜ್ಞಾನವು ಪ್ರಾಪ್ತಿಯಾಯಿತು. ಆಗಿನಿಂದಲೇ ನನಗೆ ಅನೇಕ ಸಾಕ್ಷಾತ್ಕಾರಗಳಾಗುತ್ತಿದ್ದವು. ನೋಡಿ, ಬಾಲ್ಯದಲ್ಲಿ 8 ವರ್ಷದವರಿದ್ದಾಗಲೇ ಅಕ್ಕನವರಿಗೆ ಸಾಕ್ಷಾತ್ಕಾರ ಆಗೋಕ್ಕೆ ಶುರುವಾಯಿತು ಅಂತ ಹೇಳ್ತಾ ಇದ್ದಾರೆ. ಬಾಲ್ಯದಿಂದಲೇ ನನಗೆ ಬಾಬಾರವರ ಮೇಲೆ ಮತ್ತು ಯಜ್ಞದ ಮೇಲೆ ಬಹಳ ಪ್ರೀತಿ ಇತ್ತು. ಯಜ್ಞಕ್ಕೆ ಚಿಕ್ಕ ಚಿಕ್ಕ ನೆನಪಿನ ಕಾಣಿಕೆಗಳನ್ನು ಕಳುಹಿಸುತ್ತಿದ್ದೆ. ಪ್ರೀತಿಯಿಂದ ಬಾಬಾ ಮಮ್ಮರವರಿಗೆ ಪತ್ರವನ್ನು ಬರೆಯುತ್ತಿದ್ದೆ. ಪ್ರತಿಯಾಗಿ ಮಮ್ಮ ಬಾಬಾರವರು ಸಹ ಬಹಳ ಪ್ರೀತಿಯಿಂದ ಸವಿ ನೆನಪು, ಪ್ರೀತಿಯ ಕಾಣಿಕೆ, ಪತ್ರ ಇತ್ಯಾದಿಗಳನ್ನು ಕಳುಹಿಸುತ್ತಿದ್ದರು. ಇದು ಯಾವ ಮಗು, ಬಾಬಾರವರನ್ನು ನೋಡಿಯೇ ಇಲ್ಲ, ಆದರೂ ಬಾಬಾರವರ ಮೇಲೆ ಎಷ್ಟೊಂದು ಪ್ರೀತಿ ಇದೆ ಎಂದು ಹೇಳುತ್ತಿದ್ದರು. ಕೊನೆಗೆ ನಾನು ಮಧುಬನ ಪಾವನ ಧಾಮವನ್ನು ತಲುಪುವ ದಿನವೂ ಬಂದಿತು. ಬಾಬಾ ಮಮ್ಮರವರ ಮಿಲನ ಮಾಡಿದೆ. ನಾನು ದೃಷ್ಟಿಯನ್ನು ತೆಗೆದುಕೊಳ್ಳುತ್ತಾ ಧ್ಯಾನದಲ್ಲಿ ಹೊರಟು ಹೋದೆ. ನಂತರ ಬಾಬಾರವರು ಈ ಮಗು ಕಲ್ಪದ ಹಿಂದಿನ ಮಗು, ಬಾಬಾರವರ ಹತ್ತಿರ ಬಂದಿದೆ ಎಂದು ನನಗೆ ಹೇಳಿದರು. ಮಮ್ಮಾರವರು ನೋಡುತ್ತಲೇ ಅವರ ಶಕ್ತಿ ಸ್ವರೂಪ, ತೇಜಸ್ವಿ ರೂಪ ಮತ್ತು ಮಾತೃ ಪ್ರೇಮವು ನಮ್ಮನ್ನು ಸೆಳೆಯುತ್ತಿತ್ತು. ಅವರು ಪವಿತ್ರತೆಯ ಮೂರ್ತಿಯಾಗಿದ್ದರು. ಧೈರ್ಯ, ಗಂಭೀರ ಮತ್ತು ಬಾಬಾರವರ ಪ್ರತಿಯೊಂದು ಹೆಜ್ಜೆಯನ್ನು ಅನುಸರಿಸುವಂತಹ ಸಿಂಹಿಣಿ ಶಕ್ತಿ ಅವರಲ್ಲಿರುವಂತೆ ಅನುಭವವಾಗುತ್ತಿತ್ತು. ಭಕ್ತಿ ಮಾರ್ಗದಲ್ಲಿದ್ದಾಗ ನಾವು ದುರ್ಗಾ ಸ್ತುತಿಯನ್ನು ಓದುತ್ತಿದ್ದೆವು ಮತ್ತು ನವರಾತ್ರಿಯಲ್ಲಿ 9 ದಿನಗಳ ವ್ರತವನ್ನು ಮಾಡುತ್ತಿದ್ದೆವು. ಮಮ್ಮಾರವರು ನನಗೆ ಯಾವಾಗಲೂ ದುರ್ಗಾದೇವಿ ರೂಪದಲ್ಲಿ ಕಾಣಿಸುತ್ತಿದ್ದರು. ಅವರು ಯಾವಾಗಲೂ ನಮ್ಮಲ್ಲಿ ಶಕ್ತಿಗಳನ್ನು ತುಂಬಿಸುತ್ತಿದ್ದರು. ನಮ್ಮ ಲೌಕಿಕದ ಸಹೋದರ ಮಾವನ ಆಮಂತ್ರಣದ ಮೇರೆಗೆ ಮಮ್ಮಾರವರು ಒಮ್ಮೆ ದೆಹಲಿಗೆ ಬಂದಾಗ ಅಲ್ಲಿ ಅವರ ಜೊತೆಯಲ್ಲಿ ಇರುವಂತಹ ಸೌಭಾಗ್ಯವು ಸಿಕ್ಕಿತು. ಮಮ್ಮಾರವರು ಕನ್ಯೆಯರಲ್ಲಿ ಶಕ್ತಿಯನ್ನು ತುಂಬುತ್ತಿದ್ದರು ಮತ್ತು ಶಿವಬಾಬಾರವರ ಹೆಸರನ್ನು ಉಜ್ವಲ ಮಾಡುವಂತಹ ಶಕ್ತಿಯರೇ ಸೇವಾಧಾರಿಗಳಾಗಿ ಎಂದು ಹೇಳುತ್ತಿದ್ದರು. ಇದನ್ನು ಕೇಳಿದಾಗ ಎಲ್ಲ ಕನ್ಯರಿಗೂ ಬಹಳ ನಶೆ ಏರುತ್ತಿತ್ತು.
ಒಂದು ಸಲ ಮಮ್ಮ ದೆಹಲಿಗೆ ಬಂದಿದ್ದರು. ಬಹಳ ಅದ್ಧೂರಿಯಿಂದ ಅವರ ಸ್ವಾಗತ ಮಾಡಲಾಯಿತು. ಒಬ್ಬ ಸಹೋದರನು ಒಣಗಿದ ಕೊಬ್ಬರಿಯ ಮೇಲೆ ಬೆಳ್ಳಿಯ ಕುಸುರಿ ಕೆಲಸ ಮಾಡಿದ ಹಾರವನ್ನು ಮಮ್ಮಾರವರ ಕೊರಳಿಗೆ ಹಾಕಿದರು ಮತ್ತು ಗೀತೆಯನ್ನು ಹಾಡಿದರು. ನೀವೇ ಜಗದಂಬೆಯಾಗಿದ್ದೀರಿ, ಕಪಾಲಧಾರಿ ಕಾಳಿಯಾಗಿದ್ದೀರಿ. ಮಮ್ಮಾರವರು ಆ ಸಹೋದರರಿಗೆ ದೃಷ್ಟಿಯನ್ನು ಕೊಡುತ್ತಿದ್ದರು. ಮಮ್ಮಾರವರ ಸ್ವರೂಪವು ಬಹಳ ಶಕ್ತಿಶಾಲಿಯಾಗಿತ್ತು. ಆ ಸಹೋದರನು ಮಮ್ಮಾರವರ ಹತ್ತಿರ ಹೋಗ ಬಯಸಿದನು. ಮಮ್ಮಾರವರು ಹೇಳಿದರು, ಮಗು, ತಾಯಿಯನ್ನು ಗುರುತಿಸಿದ್ದೀರಾ? ತಾಯಿಯು ಕಾಳಿಯಾಗಿದ್ದಾರೆ. ತಾಯಿಯೊಂದಿಗೆ ಯಾರು ಮಿಲನ ಮಾಡಲು ಸಾಧ್ಯ? ಪ್ರಪಂಚವನ್ನು ನೋಡಬೇಕೆಂದೆನಿಸಿದರೆ ನೋಡಿ, ಆದರೆ ತಾಯಿಗೆ ಶರಣಾಗತರಾಗಿ ಮತ್ತು ಮಾಯೆಗೆ ಶರಣಾಗತರಾದರೆ ಬಹಳ ಪಾಪದ ಹೊರೆಯಾಗುತ್ತದೆ. ಅವರು ಅಳುತ್ತಾ ಅಳುತ್ತಾ, ಅಮ್ಮ, ಪ್ರಪಂಚವನ್ನು ನೋಡಿದ್ದೇನೆ, ಮಾಯೆಯನ್ನು ನೋಡಿದ್ದೇನೆ. ಈಗ ನಾನು ನಿಮ್ಮ ಮಗುವಾಗಿದ್ದೇನೆ ಮತ್ತು ನಿಮ್ಮ ಮಗುವಾಗೇ ಇರುತ್ತೇನೆ ಎಂದು ಮಮ್ಮಾರವರಿಗೆ ಹೇಳಿದರು. ಮಮ್ಮಾರವರು ಕುದಿಸಿ ಆರಿಸಿದ ನೀರನ್ನು ಕುಡಿಯುತ್ತಿದ್ದರು. ಒಂದು ದಿನ ಮಧ್ಯಾಹ್ನ ಬಟ್ಟೆ ಒಗೆಯುತ್ತಿದ್ದಾಗ ನನಗೆ ನೀರು ಕುದಿಯುತ್ತಿದ್ದುದು ನೆನಪಾಯಿತು. ನೀರು ಆರುವುದು ಯಾವಾಗ? ಹೀಗೆ ಯೋಚಿಸುತ್ತಾ ನಾನು ಎದ್ದು ನೀರನ್ನು ಆರಿಸಲು ತೆಗೆದುಕೊಂಡು ಹೋಗುತ್ತಿದ್ದಾಗ ಪಾತ್ರೆಯು ಕೈಜಾರಿ ಕೆಳಗೆ ಬಿದ್ದು ಬಿಟ್ಟಿತು. ಕುದಿಸಿದ ನೀರೆಲ್ಲವೂ ಕಾಲುಗಳ ಮೇಲೆ ಚೆಲ್ಲಿ ಹೋಯಿತು. ಜಮುನಾ ದಾದಿಯವರು ನನ್ನನ್ನು ಎಬ್ಬಿಸಿ ಸಾಸಿವೆ ಎಣ್ಣೆ, ಉಪ್ಪು ಇತ್ಯಾದಿಗಳನ್ನು ಹಚ್ಚಿದರು. ಬಹಳ ಉರಿಯಾಗುತ್ತಿತ್ತು. ಆದರೆ ನಾನು ಬಾಬಾರವರ ನೆನಪಿನಲ್ಲಿ ಶಾಂತವಾಗಿದ್ದೆ. ಎಲ್ಲರೂ ನೋಡುತ್ತಿದ್ದರು. ಮಮ್ಮಾರವರಿಗೂ ವಿಷಯ ಗೊತ್ತಾಯಿತು. ಮಮ್ಮಾರವರು ನನ್ನ ಬಳಿಗೆ ಬಂದರು ಮತ್ತು ನನ್ನ ತಲೆಯನ್ನು ತಮ್ಮ ಮಡಿಲಲ್ಲಿ ಇಟ್ಟುಕೊಂಡು, ನೀನು ಪುಷ್ಪಾಲಳ ಮಗುವಾಗಿದ್ದರೆ ಅಳುತ್ತಿದ್ದೆ, ಆದರೆ ನೀನು ಮಮ್ಮಾರವರ ಮಗಳಾಗಿದ್ದೀಯ. ನೋಡಿ, ಬಾಬಾರವರ ನೆನಪಿನಲ್ಲಿ ಎಷ್ಟು ಶಾಂತವಾಗಿದ್ದಾರೆ ಎಂದು ಹೇಳಿದರು. ಮಮ್ಮಾರವರು ಅಮೃತ್ಸರದಲ್ಲಿ ಕೆಲವು ದಿನಗಳು ಇದ್ದರು. ಎಲ್ಲ ಕನ್ಯರು ಮಮ್ಮಾರವರನ್ನು ತಮ್ಮ ಅನುಭವ ತಿಳಿಸುವಂತೆ ಕೇಳಿಕೊಂಡರು. ಆಗ ಮಮ್ಮಾರವರು ಹೇಳಿದರು, ನಾನು ನನ್ನ ಜೀವನದ ನಿರ್ಧಾರವನ್ನು ಒಂದು ಕ್ಷಣದಲ್ಲಿ ತೆಗೆದುಕೊಂಡೆ. ನನಗೆ ಬಾಬಾ, ಬಾಬಾರವರ ಕಾರ್ಯ, ಶ್ರೀಮತ ಮತ್ತು ಈಶ್ವರೀಯ ಜ್ಞಾನ ಇತ್ಯಾದಿ ಯಾವುದೇ ವಿಚಾರದಲ್ಲಿ ಸಂಶಯವೂ ಬರಲಿಲ್ಲ. ಬಾಬಾರವರಿಗೆ ಸಮರ್ಪಣೆ ಆದ ಮೇಲೆ ದುಃಖದ ಕಣ್ಣೀರು ಹರಿಸಲಿಲ್ಲ. ಅಮೃತ ವೇಳೆ 2 ಗಂಟೆಯ ನಂತರ ನಾನು ಎಂದಿಗೂ ನಿದ್ದೆ ಮಾಡಲಿಲ್ಲ. ನಾನು ಬಟಾಲದಲ್ಲಿದ್ದಾಗ ಅಲ್ಲಿಗೆ ಮಮ್ಮಾರವರು ಬಂದರು. ಎಲ್ಲ ಸಹೋದರಿಯರು ಸಹ ಅಲ್ಲಿಗೆ ಬಂದು ಸೇರಿದರು. ಮಮ್ಮಾರವರು ಸೇವೆಗೆ ಬಲವನ್ನು ತುಂಬಿದರು ಮತ್ತು ಸೇವೆಯಲ್ಲಿ ಆಸಕ್ತಿ ಇರಬೇಕೆಂದು ಹೇಳಿದರು. ಪದೇ ಪದೇ ಬಾಯಿಯ ಮೇಲೆ ಕೈಯನ್ನು ಇಟ್ಟುಕೊಂಡು ಹೇಳಿದರು, ನಾನು ಕಾಳಿಯಾಗಿದ್ದೇನೆ, ತನಗೆ ತಾನೇ ಸಿಕ್ಕಿದರೆ ಹಾಲಿನ ಸಮಾನ, ಬೇಡಿದರೆ ನೀರಿನ ಸಮಾನ, ಕಿತ್ತುಕೊಂಡರೆ ರಕ್ತದ ಸಮಾನ ಎಂದು ಹೇಳಿದರು. ನೋಡಿ, ಮಮ್ಮಾರವರು ಏನು ಹೇಳಿದರು? ನಾನು ಕಾಳಿಯಾಗಿದ್ದೇನೆ, ತನಗೆ ತಾನೇ ಸಿಕ್ಕಿದರೆ ಹಾಲಿನ ಸಮಾನ, ಬೇಡಿದರೆ ನೀರಿನ ಸಮಾನ, ಕಿತ್ತುಕೊಂಡರೆ ರಕ್ತದ ಸಮಾನ ಎಂದು ಮಮ್ಮಾರವರು ಹೇಳಿದರು. ಸ್ವಲ್ಪ ಸಮಯದಿಂದ ಮಮ್ಮಾರವರ ಆರೋಗ್ಯ ಸರಿಯಾಗಿರಲಿಲ್ಲ. ನಾನು ಮಮ್ಮಾರವರನ್ನು ಅವರ ಕೋಣೆಯಲ್ಲಿ ಭೇಟಿಯಾದೆ. ಬಾಬಾರವರು ಕುರ್ಚಿಯ ಮೇಲೆ ಕುಳಿತಿದ್ದರು. ಅನ್ಯರು ಮಮ್ಮಾರವರಿಂದ ದೃಷ್ಟಿ ತೆಗೆದುಕೊಳ್ಳಲು ಬಂದರು. ಮಮ್ಮಾರವರಿಗೆ ಎಷ್ಟು ಕಷ್ಟವಾಗುತ್ತಿದ್ದರೂ ಎಲ್ಲರಿಗೂ ಮಾವಿನ ಹಣ್ಣನ್ನು ಕೊಟ್ಟರು. ಎಷ್ಟೇ ನೋವನ್ನು ಅನುಭವಿಸುತ್ತಿದ್ದರೂ ಮಮ್ಮಾರವರ ಮುಖ ಹರ್ಷಿತವಾಗಿತ್ತು. ನಾನು ಮಧುಬನದಿಂದ ಹಿಂತಿರುಗಿದೆ. ಆ ದಿನ ಜ್ವರವಿತ್ತು. ರಾತ್ರಿ 3 ಗಂಟೆಗೆ ನಿದ್ರೆಯಲ್ಲಿ ನಾನು ನೋಡಿದಾಗ ಆಫೀಸಿನ ಹೊರಗೆ ಮಮ್ಮಾರವರು ಬಾಬಾರವರಿಂದ ದೃಷ್ಟಿ ತೆಗೆದುಕೊಳ್ಳುತ್ತಿದ್ದಾರೆ. ಕಣ್ಣುಗಳಿಂದ ಪ್ರೇಮದ ಕಣ್ಣೀರನ್ನು ಸುರಿಸುತ್ತಾ ಮಿಲನ ಮಾಡುತ್ತಿದ್ದಾರೆ. ಮಮ್ಮಾರವರ ಆರೋಗ್ಯ ಸರಿ ಹೋಗಿದೆ ಮತ್ತು ಬಹಳ ದಿನಗಳ ನಂತರ ಬಾಬಾರವರನ್ನು ಮಿಲನ ಮಾಡುತ್ತಿದ್ದಾರೆ ಎಂದು ನನ್ನ ಮನಸ್ಸಿಗೆ ಅನಿಸಿತು. ನಾನು ತರಗತಿಯಲ್ಲಿ ಎಲ್ಲರಿಗೂ ಹೇಳಿದೆ, ಮಮ್ಮಾರವರನ್ನು ಭೇಟಿ ಮಾಡಲು ಮಧುವನಕ್ಕೆ ಹೋಗೋಣ ಎಂದು. ಆದರೆ ಮಮ್ಮಾರವರು ಅವ್ಯಕ್ತರಾದರು ಎಂಬ ದೂರವಾಣಿ ಕರೆ ಸಂಜೆ ಬಂದಿತು. ಇದರ ಅರ್ಥವೇ ಆಗಿದೆ, ಮಮ್ಮ ಶರೀರ ಬಿಡುವ ಮೊದಲು ಅನೇಕರನ್ನು ಅವ್ಯಕ್ತ ರೂಪದಲ್ಲಿ ಮಿಲನ ಮಾಡಿದರು. ಅನೇಕರು ಮಮ್ಮಾರವರು ಹಾರುತ್ತಿರುವಂತಹ ದೃಶ್ಯವನ್ನು ನೋಡಿದರು. ಅನೇಕರು ಜಗದಂಬೆಯ ಮೂರ್ತಿಯಲ್ಲಿ ಶ್ವೇತ ವಸ್ತ್ರವನ್ನು ಧರಿಸಿದ ಹರಡಿದ ಕೂದಲುಗಳುಳ್ಳ ದೇವಿಯ ಸಾಕ್ಷಾತ್ಕಾರವನ್ನು ಮಾಡಿದರು. ಭಕ್ತರಿಗೂ ಸಹ ಸಾಕ್ಷಾತ್ಕಾರವನ್ನು ಮಾಡಿಸಿದರು ಮತ್ತು ಮಕ್ಕಳೊಂದಿಗೂ ಮಿಲನ ಮಾಡಿ ವತನಕ್ಕೆ ತೆರಳಿದರು. ವರ್ತಮಾನ ಸಮಯದಲ್ಲಿ ಪ್ರಪಂಚದವರು ಯಾವ ಜಗದಂಬೆಯನ್ನು ತಾಯಿ ಎಂದು ಕರೆಯುತ್ತಿದ್ದಾರೋ, ಇಡೀ ರಾತ್ರಿ ಜಾಗರಣೆ ಮಾಡಿ ಪ್ರಾರ್ಥನೆ ಮಾಡುತ್ತಾರೋ, ಆ ತಾಯಿಯನ್ನು ನಾನು ಈ ಸ್ಥೂಲ ನೇತ್ರಗಳಿಂದ ನೋಡಿದೆ, ತಿಳಿದುಕೊಂಡೆ, ಗುರುತಿಸಿದೆ, ಅವರೊಂದಿಗೆ ವಾರ್ತಾಲಾಪ ಮಾಡಿದೆ, ದೃಷ್ಟಿ ಪಡೆದೆ ಹಾಗೂ ಪಾಲನೆಯನ್ನು ಪಡೆದೆ. ಧರ್ಮಶಾಲೆಯ ಬ್ರಹ್ಮಕುಮಾರಿ ಉಮಾ ಸಹೋದರಿಯರು ತಮ್ಮ ಅನುಭವವನ್ನು ತಿಳಿಸುತ್ತಾ ಇಲ್ಲಿ ಹೇಳುತ್ತಿದ್ದಾರೆ. ಕ್ರಿಸ್ತಿಶಕ 1964ರಲ್ಲಿ ಮಮ್ಮಾರವರೊಂದಿಗೆ ಮೊದಲ ಬಾರಿಗೆ ಭೇಟಿಯಾಯಿತು. ಆ ಸಮಯದಲ್ಲಿ ನನ್ನ ವಯಸ್ಸು 18 ವರ್ಷಗಳಾಗಿತ್ತು. ನಾನು ಜ್ಞಾನವನ್ನು ಕೇಳಲು ಮನೆಯಿಂದ ಸೆಂಟರ್ಗೆ ಬರುತ್ತಿದ್ದೆ. 15 ದಿನಗಳಿಗಾಗಿ ಮಮ್ಮಾರವರು ಅಮೃತಸರಕ್ಕೆ ಬರುವವರಿದ್ದಾರೆಂದು ತಿಳಿದು ಬಂದಿತು. ಯಾವಾಗ ಮಮ್ಮಾರವರಿಂದ ದೃಷ್ಟಿ ಸಿಕ್ಕಿತೋ ಆಗ ಆತ್ಮನಾದ ನನ್ನಲ್ಲಿ ಶಕ್ತಿಯು ತುಂಬುತ್ತಿದೆ ಎಂದು ಅನುಭವವಾಯಿತು. ಮನಸ್ಸು ಖುಷಿಯಲ್ಲಿ ತೂಗಾಡಲಾರಂಭಿಸಿತು.
ಅಗಲಿ ಹೋಗಿದ್ದ ನನ್ನ ತಾಯಿ ಪುನಃ ನನಗೆ ಸಿಕ್ಕಿದರೆಂಬ ಅನುಭವವಾಯಿತು. ನಿಜ ಹೇಳುವುದಾದರೆ ಮಮ್ಮ ಜಗತ್ತಿಗೂ ತಾಯಿಯಾಗಿದ್ದರು. ಅವರಲ್ಲಿ ಬೇಹದ್ದಿನ ಪ್ರೀತಿ, ಬೇಹದ್ದಿನ ದೃಷ್ಟಿ ಇತ್ತು. ಆ ಸಮಯದಲ್ಲಿ ಮಮ್ಮ ನನ್ನನ್ನು ಕರೆದು ಹೇಳಿದರು, ಮಗು, ಸೇವೆ ಮಾಡುತ್ತೀಯಾ, ನೀನು ಸೆಂಟರ್ನಲ್ಲಿರುತ್ತೀಯಾ ಎಂದು. ನಾನು ಸೆಂಟರ್ನಲ್ಲಿರುವುದನ್ನು ಆ ಸಮಯದಲ್ಲಿ ಇಷ್ಟಪಡುತ್ತಿರಲಿಲ್ಲ. ಮನೆಯಿಂದ ಬಂದು ಹೋಗುವುದೇ ಸರಿಯಾಗಿದೆ ಎಂದು ತಿಳಿದಿದ್ದೆ. ಆದರೆ ಮಮ್ಮಾರವರ ಆ ಮಾತುಗಳಲ್ಲಿ ಎಷ್ಟು ಆತ್ಮೀಯತೆ, ಮಧುರತೆ ಮತ್ತು ಪ್ರೀತಿ ಇತ್ತು ಎಂದರೆ ನಾನು ಇಲ್ಲ ಎಂದು ಹೇಳಲಾಗಲಿಲ್ಲ. ನಾನು ಹೇಳಿದೆ, ಆಗಲಿ ಮಮ್ಮ, ತಾವು ಹೇಗೆ ಹೇಳುತ್ತೀರೋ ಹಾಗೆಯೇ ಮಾಡುತ್ತೇನೆ. ಆ ದಿನದಿಂದ ಮಮ್ಮಾರವರು ನನ್ನನ್ನು 15 ದಿನಗಳ ಕಾಲ ತಮ್ಮ ಜೊತೆಯಲ್ಲೇ ಇರಿಸಿಕೊಂಡರು. ಆ 15 ದಿನಗಳಲ್ಲಿ ನಾನು ನೋಡಿದೆ, ಮಮ್ಮಾರವರು ಪ್ರತಿನಿತ್ಯ ಅಮೃತ ವೇಳೆ 2 ಗಂಟೆಗೆ ಎದ್ದು ಬಾಬಾರವರನ್ನು ನೆನಪು ಮಾಡುತ್ತಿದ್ದರು. ಅವರ ಜೊತೆಯಲ್ಲಿದ್ದು ನಾನು ಈ ಪ್ರಪಂಚವನ್ನೇ ಮರೆತು ಹೋದೆ. ನನಗೆ ಖುಷಿಯಿಂದ ತುಂಬಿದಂತಹ ಜೀವನ ಸಿಕ್ಕಿಬಿಟ್ಟಿತು. ಮಮ್ಮಾರವರ ವಾಣಿ ಎಷ್ಟು ಸರಳ, ಮಧುರ ಹಾಗೂ ಆಕರ್ಷಕವಾಗಿತ್ತೆಂದರೆ ಅದನ್ನು ಕೇಳಿ ನನ್ನ ವಿಚಾರವೇ ಬದಲಾಯಿತು, ನನ್ನ ಜೀವನವೂ ಬದಲಾಯಿತು. ಅವರಂತೆ ಆಗಲು ಪ್ರೇರಣೆ ಸಿಕ್ಕಿತು. ಮಮ್ಮಾರವರಲ್ಲಿ ಗುರುತಿಸುವ ಹಾಗೂ ನಿರ್ಣಯ ಮಾಡುವ ಶಕ್ತಿ ಬಹಳ ತೀಕ್ಷ್ಣವಾಗಿತ್ತು. ಮಮ್ಮ ನನ್ನನ್ನು ಗುರುತಿಸಿ ಪ್ರೀತಿಯನ್ನು ಕೊಟ್ಟು ಸಮರ್ಪಣೆ ಮಾಡಿಸಿಬಿಟ್ಟರು. ನಾನು ಮಮ್ಮಾರವರನ್ನು ನೋಡಿದಾಗ ಅವರು ನನಗೆ ಶ್ವೇತ ವಸ್ತ್ರಧಾರಿ, ಅಷ್ಟಭುಜಾಧಾರಿಯಾಗಿ ಕಂಡುಬಂದರು. ನಂತರ ಬಣ್ಣದ ವಸ್ತ್ರಗಳಲ್ಲಿ ಸಿಂಹದ ಮೇಲೆ ಸವಾರಿ ಮಾಡುತ್ತಿರುವಂತಹ ಜಗದಂಬೆಯ ರೂಪದಲ್ಲಿ ಕಂಡುಬಂದರು. ಮಮ್ಮಾರವರಲ್ಲಿ ಬಹಳ ಆತ್ಮೀಯತೆ ಇತ್ತು. ಮಮ್ಮಾರವರನ್ನು ನೋಡಿದಾಗಲೆಲ್ಲ ಅವರ ನಾಲ್ಕೂ ಕಡೆ ಬಿಳಿಯ ಬಣ್ಣದ ಪ್ರಕಾಶವೇ ಪ್ರಕಾಶ ಕಂಡುಬರುತ್ತಿತ್ತು. ಮಮ್ಮಾರವರು ಶರೀರದಲ್ಲಿಲ್ಲ, ಮೇಲೆ ಬಿಳಿಯ ಪ್ರಕಾಶದಲ್ಲಿರುವವರು ಎಂದು ಅನಿಸುತ್ತಿತ್ತು. ಸೂಕ್ಷ್ಮ ದೇವತೆಯಂತೆ ಕಂಡುಬರುತ್ತಿದ್ದರು. ಮಮ್ಮ ಹಗಲು ರಾತ್ರಿ ಬಾಬಾರವರನ್ನು ನೆನಪು ಮಾಡುತ್ತಿದ್ದರು. ಒಮ್ಮೊಮ್ಮೆ ನಾನು ರಾತ್ರಿ ಎದ್ದು ಬಾಗಿಲ ಸಂದಿಯಿಂದ ನೋಡುತ್ತಿದ್ದಾಗ ಮಮ್ಮಾರವರು ಕುರ್ಚಿಯ ಮೇಲೆ ಕುಳಿತುಕೊಂಡಿರುವುದು ಕಂಡುಬರುತ್ತಿತ್ತು. ಕೆಲವೊಮ್ಮೆ ಬಾಲ್ಕನಿಯಲ್ಲಿ ಕುಳಿತು ಯೋಗ ಮಾಡುತ್ತಿದ್ದರು. ಕೆಲವೊಮ್ಮೆ ಬೆಳದಿಂಗಳಲ್ಲಿ ಕುಳಿತು ಯೋಗ ಮಾಡುತ್ತಿದ್ದರು. ಯೋಗದಿಂದಲೇ ಮಮ್ಮಾರವರು ಅಷ್ಟು ಮಹಾನ್ ಆಗಿದ್ದಾರೆ ಎಂದು ತಿಳಿಯುತ್ತಿದ್ದೆ. ಮಮ್ಮಾರವರು ಎಂದೂ ತಮ್ಮ ಕಡೆಗೆ ತೋರಿಸಿಕೊಳ್ಳುತ್ತಿರಲಿಲ್ಲ. ಮಮ್ಮ ಸದಾ ಹೇಳುತ್ತಿದ್ದರು, ನನ್ನ ತಾಯಿಯನ್ನು ನೆನಪು ಮಾಡಿ, ನನ್ನ ಆ ತಾಯಿಯನ್ನು ನೆನಪು ಮಾಡಿ ಎಂದು. ನಡೆಯುತ್ತಾ ಓಡಾಡುತ್ತಾ ಇರುವಾಗ ಮಮ್ಮ ನನ್ನನ್ನು, ಮಗು, ಬಾಬಾರವರನ್ನು ಎಷ್ಟು ನೆನಪು ಮಾಡುತ್ತೀಯಾ, ಬಾಬಾರವರನ್ನು ಎಷ್ಟು ಪ್ರೀತಿ ಮಾಡುತ್ತೀಯಾ ಎಂದು ಕೇಳುತ್ತಿದ್ದರು. ಈ ರೀತಿಯಾಗಿ ಜ್ಞಾನದ ಜೋಗುಳದ ಜೊತೆ ಯೋಗದ ಬಗ್ಗೆಯೂ ಸಹ ಗಮನ ಸೆಳೆಯುತ್ತಿದ್ದರು. ಮಮ್ಮಾರವರು ದೃಷ್ಟಿ ಕೊಡುತ್ತಿದ್ದ ಸಮಯದಲ್ಲಿ ಅವರ ಕಣ್ಣುಗಳ ಮೂಲಕ ಬಾಬಾರವರು ನೋಡುತ್ತಿದ್ದಾರೆ ಎನ್ನುವಷ್ಟು ಅವರ ಕಣ್ಣುಗಳಲ್ಲಿ ಹೊಳಪು ಇರುತ್ತಿತ್ತು. ಮಮ್ಮಾರವರ ದೃಷ್ಟಿಯಿಂದ ಅವರ ಸಂಪೂರ್ಣ ರೂಪ ಕಂಡುಬರುತ್ತಿತ್ತು. ಮಮ್ಮಾರವರು ಇಲ್ಲಿಯವರಲ್ಲ, ಮೇಲಿಂದ ಬಂದಿರುವರು ಎಂದು ಅನಿಸುತ್ತಿತ್ತು. ಅವರು ದೇಹಧಾರಿಯಲ್ಲ, ಸೂಕ್ಷ್ಮ ಶರೀರಧಾರಿ ಆಗಿದ್ದಾರೆಂದು ಅನಿಸುತ್ತಿತ್ತು. ಅವರ ದೃಷ್ಟಿಯಲ್ಲಿ ಎಷ್ಟು ಶಕ್ತಿ ಇರುತ್ತಿತ್ತು ಎಂದರೆ ಅವರು ಯಾರನ್ನೇ ನೋಡಿದರೂ ಅವರ ವಿಚಾರಗಳೇ ಬದಲಾಗಿ ಬಿಡುತ್ತಿದ್ದವು. ಅಚ್ಚಾ, ಓಂ.